Welcome or welcome back to my YouTube channel Kushi vlogs. So ಇವತ್ತಿನ ವ್ಲಾಗ್ನಲ್ಲಿ ಅಮ್ಮ ಅಪ್ಪ ಮಂತ್ರಾಲಯಕ್ಕೆ ಹೋಗಿದ್ದರು. ಸೊ ಅಲ್ಲಿಂದ ಕೆಲವೊಂದು ಪಾಪುಗೆ ರಾಘವೇಂದ್ರ ಸ್ವಾಮಿ ಫೋಟೋಶೂಟ್ ಮಾಡೋಣ ಅಂತ ಹೇಳಿಬಿಟ್ಟು ಅಲ್ಲಿಂದ ಸ್ವಲ್ಪ ರುದ್ರಾಕ್ಷಿ ಮಾಲೆ ಮತ್ತು ಕೆಲವೊಂದಿಷ್ಟು ಅಪ್ಪ ಅಮ್ಮ ಲೈಕ್ ಈ ಥರ ಬಳೆ ಸರಗಳು ಮತ್ತು ಅವನಿಗೆ ರುದ್ರಾಕ್ಷಿ ಮಾಲೆ ಎಲ್ಲ ತಂದಿದ್ದರು. ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಆ್ಯಂಡ್ ತೋಟದಲ್ಲಿ ಸ್ವಲ್ಪ ಅಡಿಕೆ ಸಸಿಗಳನ್ನ ಹಾಕಿದ್ವಿ. ಸೊ ಹಾಕೋ ಪ್ರೋಸೆಸ್ ಹೇಗಿರುತ್ತೆ, ಏನೇನು ಮಾಡಬೇಕು ಆ್ಯಂಡ್ ಒಂದು ರೆಸಿಪಿ, ಇದನ್ನೆಲ್ಲ ಈ ವ್ಲಾಗ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನಿಲ್ಲಿ ಫಸ್ಟು ಈ ಸಸಿಗಳೇನಿದೆ ಅಲ್ಲ, ಇದು ಅಡಿಕೆ ಸಸಿಗಳು. ಸೊ ಇದನ್ನೆಲ್ಲ ಒಂದು ಪ್ಲಾಸ್ಟಿಕ್ ಒಂದು ಪೌಚ್ ರೀತಿ ಥರ ಸಿಗ್ತವೆ, ಅದರಲ್ಲಿ ಅಡಿಕೆಕಾಯಿ ಜಾಸ್ತಿ ದಿನ ಆದಮೇಲೆ ಬಲ್ತ ಮೇಲೆ ಗೋಟ್ ಅಂತ ಹೇಳ್ತಾರೆ, ಅದನ್ನ ಹಾಕಿ ಆ ರೀತಿ ಪಾಟ್ಸಲ್ಲಿ ಬೆಳೆಸಿರ್ತಾರೆ ಒಂದು ವರ್ಷ ಅಥವಾ ಒಂದು ಏಯ್ಟ್ ಟೆನ್ ಮಂತ್ಸ್ ಅಷ್ಟು. ಅದನ್ನೆಲ್ಲ ತಗೊಂಡೋಗಿ ಇವಾಗ ನಾನು ಮನೆ ಹತ್ರದಿಂದ ತೋಟದ ಹತ್ರ, ಅಂದರೆ ನಾವು ಯಾವ ಜಾಗದಲ್ಲಿ ಹಾಕ್ತಾ ಇದ್ದೀವಲ್ವ ಅಲ್ಲಿ ಗುಂಡಿನ ತೆಗ್ದಿದ್ದಾರೆ. ಸೊ ಆ ಗುಂಡಿ ತೆಗ್ಸಿದ್ವಲ್ಲ ಆ ಜಾಗಕ್ಕೆ ಇವುಗಳನ್ನ ಇವಾಗ ಹಾಕಬೇಕು. ಹಾಕೋದು ಅಂದರೆ ನಾನಿವಾಗ ಒಂದೊಂದೇ ರೋನಲ್ಲಿ ಎಷ್ಟೆಷ್ಟು ಗುಂಡಿ ಇದೆ ಆ ಗುಂಡಿ ಪಕ್ಕದಲ್ಲಿ ಒಂದೊಂದೇ ಪಾಟ್ನ ಇಡ್ತಾ ಹೋಗ್ತಾ ಇದ್ದೀನಿ. ಸೊ ಇದಿಟ್ಟಿದ್ದಾದಮೇಲೆ ಆ ಪಾಟ್ಸ್ನೇನಿದೆ ಪ್ಯಾಕೆಟ್ನ ಅದು ಕಿತ್ಬಿಟ್ಟು ಗಿಡಗಳನ್ನ ಅಲ್ಲಿ ಇಟ್ಬಿಟ್ಟು ಮಣ್ಣು ಮುಚ್ಚಬೇಕು. ಸೊ ಈ ಪ್ರಾಸೆಸ್ ಇವಾಗ ಇಲ್ಲಿ ನಡೀತಾ ಇರೋದು. ಇವಾಗ ನಾನು ಎಲ್ಲ ಸೆಗ್ರಿಗೇಟ್ ಮಾಡಿದ್ದಿದ್ದಾಯಿತು. ಚೆನ್ನಾಗಿರೋ ದೊಡ್ಡ ಸಸಿಗಳನ್ನ ತೊಗೊಂಡೋಗ್ಬಿಟ್ಟು ಎಲ್ಲ ಗುಂಡಿಗಳ ಹತ್ರ ಇಟ್ಕೊಳ್ತಾ ಇದ್ದೀನಿ. ಇವಾಗ ಫಸ್ಟು ಈ ಗುಂಡಿಗಳು ತೆಗ್ದಿದ್ರಲ್ಲ, ಇದಕ್ಕೆಲ್ಲ ಅಮ್ಮ ಅಪ್ಪ ಫಸ್ಟೇ ಆರ್ಗ್ಯಾನಿಕ್ ಗೊಬ್ಬರಗಳನ್ನ ಹಾಕಿದ್ದಾರೆ. ಅಂದರೆ ಹಸು ಗೊಬ್ಬರ ಕಸ ಏನಿರುತ್ತಲ್ಲ ಅದನ್ನೆಲ್ಲ ಹಾಕಿದ್ದಾರೆ. ಇವಾಗ ಅದನ್ನೆಲ್ಲ ಸ್ವಲ್ಪ ದಿನ ಪ್ರೊಸೆಸಿಂಗ್ ಎಲ್ಲ ಆದಮೇಲೆ ಆ ಗೊಬ್ಬರ ಹಾಕಿದ್ದಾರೆ. ಇವಾಗ ನಾನು ಆ ಸಸಿಗಳಿಗೆ ಅಪ್ಪ ಈ ರೀತಿ ಸ್ವಲ್ಪ ಸ್ಪೇಸ್ ಮಾಡಿಕೊಟ್ಟಂಗೆ ಆ ಸಸಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ.
ಸರಿ ಆಯ್ತಾ? ನಡೆಯೋಣ ಈ ಕಡೆಗೆ.
ದಾರ ನೋಡಿ ನೇರಕ್ಕೆ ಹಾಕ್ಬೇಕು.
ಸರಿ ಆಯ್ತಾ?
ಹ್ಞೂ ಹ್ಞೂ ಇನ್ನೊಂದು ಅಡಿ ಹಂಗೆ ಬೈತಾವಪ್ಪ.
ಹಾಂ, ಏ ಒಂದೇ ಸಮ ಗೊತ್ತವ ಹೇಳಪ್ಪ.
ಇನ್ನೊಂದು
ದಾರಕ್ಕೆ ಗಂಟು ಹಾಕ್ಕೊಳ್ಳಿ. ಒಂದು ಸಾಲು ಹಾಕ್ಬಿಟ್ಟು ಸಾಲಿಗೆ ಗಂಟು ಹಾಕ್ಕೊಬಿಟ್ರೆ ದಾರಕ್ಕೆ ಆ ಗಂಟು ಗಂಟಿಗೆ ಓದ್ಕೊಂಡು ಹೋಗ್ಬೋದಲ್ಲ.
ಹಾಂ
ಒಂದು ಒಂದು ಐದವ್ ನ್ಯಾರಕ್ಕೆ ಹಾಕಿ ಅವೆಲ್ಲ ಅದೇ ನ್ಯಾರಕ್ಕೆ ನ್ಯಾರಕ್ಕೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ಕೊಳ್ಳಿ.
ಹಾಂ,
ಒಂದು ಗಂಟು ಹಾಕ್ಕೊಂಡು ಕಾಣ್ತದೆ.
ದಾರ ಮಗ್ಳಿಗೆ ಹಾಕು.
ಇದನ್ನ ಅದು ಗಿಡ ಹಾಕನ ದಾರ ಎಳಿಬೇಕಾ?
ಹ್ಞೂ ದಾರದ ಮಗ್ಳಿಗೆ ಗಿಡನೇ ಹಾಕ್ಬೇಕು ಗಿಡ.
ಹಾಂ ನೋಡಿ
ಈ ಸಸಿಗಳನ್ನ ಹಾಕಬೇಕಾದ್ರೆ ಒಂದು ಮೆಷರ್ಮೆಂಟ್ ಬೇಕಾಗುತ್ತೆ.
ಹ್ಞೂ
ಏನು ಮೆಷರ್ಮೆಂಟ್ ಅಂದರೆ, ಲೈಕ್ ಹಾರಿಜೆಂಟಲ್ ಮತ್ತು ಎರಡು ಸೈಡ್ ಕೂಡ ನಾವು ಏನು ಅಳತೆ ತೊಗೊಂಡಿರ್ತೀವಿ ಎರಡು ಸೇಮ್ ಇರಬೇಕಾಗುತ್ತೆ. ನಾವು ಏಳು ಅಡಿ ಅಂತ ಏನು ಹೇಳ್ತೀವಲ್ಲ ಅಷ್ಟಷ್ಟು ಡಿಸ್ಟೆನ್ಸ್ನಲ್ಲಿ ಒಂದೊಂದು ಗಿಡ ಹಾಕ್ತಾಯಿದ್ದೀವಿ. ಸೊ ಅದಕ್ಕೆ ಈ ರೀತಿ ಒಂದು ಟೇಪ್ ಅಥವಾ ದಾರಾನ ಒಂದು ಮೆಷರ್ಮೆಂಟ್ನಲ್ಲಿ ಕಟ್ಕೊಂಡು ಆ ಟೇಪ್ ಪಕ್ಕಕ್ಕೇ ಸಸಿಗಳನ್ನ ಹಾಕಬೇಕಾಗುತ್ತೆ. ಗುಂಡಿ ಪಕ್ಕದಲ್ಲೇ ಇರುತ್ತೆ, ಬಟ್ ಆದರೆ ಆ ಲೈನ್ ಏನು ಕರೆಕ್ಟಾಗಿ ಬರುತ್ತಲ್ಲ ಆ ಲೈನ್ ಕರೆಕ್ಟಾಗಿ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ವಸ್ತು ನನಗೆ ಮುಂಚೆ ಎಲ್ಲ ಇದ್ರ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ. ಇವಾಗ ಊರಿಗೆ ಶಿಫ್ಟ್ ಆದಮೇಲೆ ಎಲ್ಲರೂ ಮಾಡ್ತಾ ಇರ್ತಾರಲ್ಲ ಈ ರೀತಿ ತೋಟದಲ್ಲಿ ಕೆಲಸ, ಅವಾಗ ನಾನು ಹೋಗ್ಬಿಟ್ಟು ಈ ಥರ ಗಿಡ ಹಾಕೋದು ಅಥವಾ ನೀರು ಬಿಡೋದು ಈ ರೀತಿ ಎಲ್ಲ ಮಾಡ್ತಾ ಇರ್ತೀನಿ. ಸೊ ಇದು ಫಸ್ಟ್ ಟೈಮ್ ನಾನು ಇಷ್ಟೊಂದು ಗಿಡ ಪ್ಲ್ಯಾಂಟ್ ಮಾಡಿದ್ದು ಆ್ಯಕ್ಚುಲಿ. ಇವಾಗ ಮತ್ತೆ ವೇಸ್ಟ್ ಇತ್ತಲ್ಲ, ಹಸು ಸಗಣಿ ಇತ್ತಲ್ಲ, ಅದನ್ನು ಮತ್ತೆ ಹಾಕ್ಬಿಟ್ಟು ಅದ್ರ ಮೇಲೆ ಮತ್ತೆ ಮಣ್ಣು ಹಾಕಬೇಕು. ಸೊ ಇದೇ ಪ್ರೊಸೆಸ್ನಲ್ಲಿ ನಾವು ಎಷ್ಟು ಗುಂಡಿ ತೆಗ್ದಿರ್ತೀವಿ, ನಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಎಲ್ಲ ಹಾಕ್ಕೊಂಡ್ವಿ.
ನೋಡಿ ನೀನು ಫಸ್ಟ್ ಗಿಡ ಸರಿ ಆಯ್ತಾ?
ಹ್ಞೂ
ಬರೀ ಪೇಪರ್ ಐತಿ, ಏನಿಲ್ಲ ಅದ್ರಲ್ಲಿ. ತೆಗಿಯಪ್ಪ ಅಲ್ಲಿ.
ಕೆಲಸ ಮಾಡಿದ್ಕಿಂತ ಅಪ್ಪನ ಹತ್ರ ಬೈಸ್ಕೊಂಡಿದ್ದೆ ಜಾಸ್ತಿ, ಯಾಕೆಂದರೆ ಮಿಸ್ಪ್ಲೇಸ್ ಮಾಡಿಬಿಡ್ತಿದ್ದೆ. ಅದು ಒಂದು ಸ್ವಲ್ಪ ಮಿಸ್ ಆದರೂ ಕೂಡ ಈಗ ನಾವು ಒಂದು ತಪ್ಪು ಹಾಕಿದ್ರೆ ಅದ್ರ ಪಕ್ಕ ಹಾಕೋದು ಕೂಡ ಮೆಜರ್ಮೆಂಟ್ ರಾಂಗ್ ಆಗಿ ಆಚೆ ಈಚೆ ಆಗಿಬಿಡ್ತವೆ. ಸೊ ಮತ್ತೆ ಒಂದೊಂದು ಸಲ ಹಾಕಿದ್ದು ತಪ್ಪಾದರೂ ಮತ್ತೆ ಮತ್ತೆ ತೆಗ್ದು ತೆಗ್ದು ಹಾಕಿಸ್ತಾಯಿದ್ರು. At least forty to fifty plants ಹಾಕಿದ್ದೀನಿ ನಾನು ಇವತ್ತು. ಫಸ್ಟ್ ಟೈಮ್ ಇಷ್ಟೊಂದು ಪ್ಲ್ಯಾಂಟ್ಸ್ ಪ್ಲ್ಯಾಂಟ್ ಮಾಡಿದ್ದು. ಸೊ ಆದಮೇಲೆ ಈ ರೀತಿ ಕಾಣ್ತಾ ಇದೆ. ಸೊ ಇದಕ್ಕೆ ಇವಾಗ ನೀರು ಬಿಡಬೇಕಾಗುತ್ತೆ, ಯಾಕೆಂದರೆ ಅದು ಬೇರೆ ಮಣ್ಣು ಇದು ಬೇರೆ ಮಣ್ಣಲ್ವಾ. ಸೊ ಅಡ್ಜಸ್ಟ್ ಆಗಬೇಕಂದ್ರೆ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಬೇಕು ಇದಕ್ಕೆ. ಜಾಸ್ತಿ ನೀರು ಬಿಟ್ಟರೆ ಅದಿನ್ನೂ ಗುಂಡಿ ಥರ ಇದೆಯಲ್ಲ, ಒಂದು ಸಲ ಟ್ಯಾಕ್ಟ್ರಲ್ಲಿ ಕಲ್ಟಿವೇಟ್ ಮಾಡೋವರೆಗೂ ಸ್ವಲ್ಪ ಕಷ್ಟ ನೀರು ಬಿಡೋದಕ್ಕೆ. ಈಗ ಒಂದು ಸಲ ನೀರು ಬಿಟ್ಬಿಟ್ಟು ಇವತ್ತು ನೆಕ್ಸ್ಟ್ ಡೇಗೆ ನಾವು ಕಲ್ಟಿವೇಟ್ ಮಾಡಬೇಕು ಇದನ್ನ ಅಂದ್ಕೊಂಡಿದ್ದೀವಿ. ಸೊ ಇಲ್ಲಿ ನೀರು ಬರ್ತಾ ಇದೆಯಲ್ಲ, ಇಲ್ಲೊಂದು ವಾಲ್ ಇರುತ್ತೆ, ಗೇಟ್ ವಾಲ್ ರೀತಿ. ಅದನ್ನು ನಾನು ಇವಾಗ ತೋಟದ ಕಡೆ ಈ ನೀರು ಹೋಗೋ ಥರ ಆನ್ ಮಾಡಿಬಿಟ್ಟು ಹೋಗು ಅಂತ ಕಳಿಸಿದ್ರು. ಸೊ ಇವಾಗೆಲ್ಲ ಆನ್ ಮಾಡಿದ್ರೆ ತೋಟದ ಹತ್ರ ಒಂದು ಎರಡು ಕಡೆ ಹೋಗುತ್ತೆ ನೀರು. ಆನ್ ಮಾಡಿಬಿಟ್ಟು ಬಂದೆ ಇವಾಗ. ಸೊ ಏತಕ್ಕೆ ಚಿಕ್ಕ ಪೈಪಲ್ಲಿ ನೀರು ಬಿಡ್ತಾ ಇದ್ದೀವಿ ಅಂದರೆ, ದೊಡ್ಡದ್ರಲ್ಲಿ ಹಾಕಿದ್ರೆ ಮಣ್ಣು ಒಣಗಿದೆ ಅಲ್ಲ, ಸೊ ಪ್ಲ್ಯಾಂಟ್ಗಳು ಸ್ವಲ್ಪ ವಾಲ ರೀತಿ ರೀತಿ ಆಗ್ಬಿಡ್ತು, ಮಿಸ್ಪ್ಲೇಸ್ ಆಗಿಬಿಡ್ತವೆ. ಸೊ ಈ ರೀತಿ ಈ ಪೈಪ್ ತಗೊಂಡು ಬಂದು ಈ ಚಿಕ್ಕ ಚಿಕ್ಕ ಗಿಡಗಳಿಗೆ ನೀರು ಬಿಡೋಕೆ ಇಟ್ಕೊಂಡಿದ್ವಿ ಈ ಪೈಪ್ನ, ಅಂದರೆ ಹೂವಿನ ಗಿಡಗಳಿಗೆ ಹಾಕೋಕೆ ಅಂತ ಇಟ್ಟಿದ್ವಿ. ಸೊ ಈ ಪೈಪೇ ಯೂಸ್ ಮಾಡಿಕೊಂಡು ಇವಾಗ ನೀರು ಬಿಡ್ತಾ ಇದ್ದೀವಿ. ಇವಾಗ ಈ ನಾನು ಆನ್ ಮಾಡ್ಕೊಂಡು ಬಂದಿದ್ದ ನೀರು ಒಂದು ಎರಡು ಮೂರು ಕಡೆ ಹೋಗ್ತಾ ಇದೆ. ಇಲ್ಲಿಗೆ ಮಾತ್ರ ಚಿಕ್ಕದಾಗಿ ಆನ್ ಮಾಡ್ಕೊಂಡಿದ್ದೀವಿ. ಜಾಸ್ತಿ ದೊಡ್ಡ ಆ ಪೈಪ್ನಲ್ಲೇ ಬಿಡ್ಬೋದು ಪೂರ್ತಿ ವಾಲ್ ಅದು ತಿರುಗಿಸ್ಬಿಟ್ಟು. ಬಟ್ ಏನಾಗುತ್ತೆ ಅಂದರೆ, ಅದೇ ನಾನು ಹೇಳ್ದಂಗೆ ಮಣ್ಣೆಲ್ಲ ಸ್ವಲ್ಪ ಲೂಸ್ ಆಗಿಬಿಡುತ್ತೆ. ಆವಾಗ ಇವಾಗಿನ್ನೂ ಹಾಕಿರೋದಲ್ಲ ಪ್ಲ್ಯಾಂಟ್ಗಳು ಸ್ವಲ್ಪ ಆ ಕಡೆ ಈ ಕಡೆ ಆಚೆ ಈಚೆ ಹಿಂಗೆ ತಿರುಗ್ತಾ ಇರ್ತವೆ. ಸೊ ಇಲ್ಲೂ ಒಂದು ಕಡೆ ನೀರು ಹೋಗ್ತಾ ಇದೆ. ಇದು ಹಸುಗೆ ನೀರು ಕುಡ್ಸೋಕೆ ಅಂತ ತೊಟ್ಟಿ ರೀತಿ ಇಟ್ಟಿದ್ದಾರೆ. ಸೊ ಅದಕ್ಕೂ ನೀರು ಬೇಕಲ್ಲ, ಅದು ಕೂಡ ಫಿಲ್ ಮಾಡ್ಬೇಕು ಇವಾಗ. ಸೊ ಹಾಕಿದ್ದೆಲ್ಲ ಆಯಿತು, ಹಾಕಿ ನೀರು ಹಾಕಿದ್ದು ಆಯಿತು. ಇನ್ನೊಂದು ಮೂರು ಪ್ಲ್ಯಾಂಟ್ ಎಕ್ಸ್ಟ್ರಾ ಇದು ಎಕ್ಸ್ಟ್ರಾ ಅಂದರೆ ಅದನ್ನು ಕೂಡ ಹಾಕಬೇಕು.
ಹಲೋ,
ಬಟ್ ಅಲ್ಲಿ ಜಾಗ ಅಂದರೆ ಗುಂಡಿ ತಗ್ಸಿಲ್ಲ, ಸೊ ಡ್ರೈ ಇದೆ ಅಲ್ಲ, ಗುದ್ಲಿನಲ್ಲಿ ತೆಗಿಯೋಕ್ಕಾಗಲ್ಲ.
ಹಾ.
ಗಾಡಿಗಳ ಯೂಸ್ ಅಂದರೆ ಜೆ ಸಿ ಬಿ ಅಥವಾ ಬೇರೆ ಯಾವಾಗಾದರೂ ನೆನೆದಾಗ ಯೂಸ್ ಮಾಡಿಕೊಂಡು ತೆಗಿಬೇಕಲ್ಲಿ. ಇವಾಗ ಟ್ರ್ಯಾಕ್ಟರ್ ಬಂದಿದೆ. ಸೊ ಏನಂದರೆ ಈ ಗುಂಡಿ ಥರ ಐತಲ್ಲ, ಇದೆಲ್ಲ ಮುಚ್ಚೋಗಿ ಒಂದು ಲೆವೆಲಿಗೆ ಬರಬೇಕು. ಅಲ್ಲಿವರೆಗೂ ಕಲ್ಟಿವೇಟ್ ಮಾಡ್ತಾರೆ ಇದನ್ನ. ಕಲ್ಟಿವೇಟ್ ಮಾಡಿದಾದಮೇಲೆ ಡ್ರಿಪ್ ಇರಿಗೇಷನ್ ಅಥವಾ ಹಾಗೆ ನೀರು ಬಿಟ್ಕೊಳ್ಳೋದಂದರೆ ಪೈಪ್ನಲ್ಲಿ ಆ ರೀತಿ ಕೂಡ ವಾಟರ್ ಇರಿಗೇಷನ್ ಯಾವ್ದಾದ್ರು ವ್ಯವಸ್ಥೆ ಬೇಕು ನಮ್ಗೆ ಆ ರೀತಿ ಮಾಡ್ಕೊಳ್ಬೋದು. ಬಟ್ ನಾವು ಇದು ಸ್ವಲ್ಪ ಹಾಕ್ಸಿರೋದಲ್ವ, ಆ ದೊಡ್ಡ ತೋಟದ್ರಲ್ಲಿ ಡ್ರಿಪ್ ಇರಿಗೇಷನ್ ಇದೆ. ಸೊ ಈ ತೋಟಕ್ಕೂ ಕೂಡ ಮಾಡಿಸ್ಕೊಳ್ಬೇಕಾಗತ್ತೆ. ಇದು ಸ್ವಲ್ಪ ಒಂದು ಒಂದು ಸೆವೆಂಟಿ ಏಯ್ಟಿ ಪ್ಲ್ಯಾಂಟ್ಸ್ ಇದೆ ಅಷ್ಟೇ ಇದರಲ್ಲಿ. ಇದಕ್ಕೂ ಇನ್ನೊಂದು ಸ್ವಲ್ಪ ದಿನ ಬಿಟ್ಟ ಮೇಲೆ ರೈನಿ ಸೀಸನ್ ಎಲ್ಲ ಮುಗಿದ್ಮೇಲೆ ಮಾಡಿಸ್ಕೊಳ್ಬೇಕು ಇದಕ್ಕೆ. ಅಮ್ಮ ಅಪ್ಪ ಮಂತ್ರಾಲಯಕ್ಕೆ ಹೋಗಿದ್ರಲ್ಲ, ಸೊ ಅಲ್ಲಿಂದ ಸ್ವಲ್ಪ ಅದು ಇದು ಎಲ್ಲ ತೊಗೊಂಡು ಬಂದಿದ್ದರು, ಪ್ರಸಾದ ಗಿಫ್ಟ್ಸ್ ಎಲ್ಲ. ಸೊ ನನಗೆ ಇವಿಲ್ಲ ಇದೇನಾದರೂ ಇದ್ದರೆ ನಾನು ಯಾವಾಗಲೂ ತೊಗೊಳ್ತಿರ್ತಿದ್ದೆ. ಸೊ ಅಮ್ಮ ಅಲ್ಲಿಂದ ಒಂದು ಆ್ಯಂಕ್ಲೆಟ್ ರೀತಿ ಥರ ತೊಗೊಂಡು ಬಂದಿದ್ದಾರೆ.
ವಾಯ್ಸ್ ಡಿಸ್ಟರ್ಬೆನ್ಸ್ ಏನು ಅಂದರೆ ನನ್ನ ಮಗನ ಕೂಗಾಟ. ಅವನಿಗೆ ನಾನು ಮಾತಾಡ್ತಾ ಇದ್ದರೆ ಅವನು ಕೂಡ ಮಾತಾಡಬೇಕು. ಯಾರಾದರೂ ವ್ಲಾಗ್ನ ನೋಡಿದರೆ ಗೊತ್ತಿರುತ್ತೆ ಅವ್ರಿಗೆ. ಸೊ ಅವನಿಗೆ ರಾಘವೇಂದ್ರ ಸ್ವಾಮಿ ಮಾಡೋಣ ಅಂತ ಹೇಳಿಬಿಟ್ಟು ಫೋಟೋಶೂಟ್ ಮಾಡೋಣ ಅಂತ ಹೇಳಿಬಿಟ್ಟು ರುದ್ರಾಕ್ಷಿ ಥರ ಕೇಳಿದ್ದೆ. ಬಟ್ ಅದರಲ್ಲಿ ಒಂದು ತ್ರಿಶೂಲ ಮತ್ತು ಡಮರುಗ ಬಂದಿದೆ. ಸೊ ಇದನ್ನು ಹಿಂದೆ ಹಾಕ್ಬಿಟ್ಟು ಬರೀ ಆ ಡಾಲರ್ ಕಾಣದೇ ಇರೋ ಥರ ಮಾಡಿ ಫೋಟೋಸ್ ತಗೊಳ್ಬೇಕು ಅವನಿಗೆ. ಅಪ್ಪ ಅಮ್ಮ ಮುಂಚೆ ಎಲ್ಲ ಎಲ್ಲಾದರೂ ಹೋದರೆ ನಮ್ಗೆ ಏನಾದರೂ ತಂದು ಕೊಡ್ತಾಯಿದ್ರು ಜಾಸ್ತಿ. ಬಟ್ ಈ ಸಲ ಫಸ್ಟ್ ಅವ್ನು ಹುಟ್ಟಿದ ಮೇಲೆ ಅವ್ನು ಹೊರಗಡೆ ಅವರು ಹೊರಗಡೆ ದೇವಸ್ಥಾನಕ್ಕೆ ಅಂತ ಹೋಗಿರೋದು ದೂರ, ಅಂದರೆ ಮಂತ್ರಾಲಯಕ್ಕೆ ಹೋಗಿದ್ರಲ್ಲ, ಅಲ್ಲಿಂದ ನಮಗಿಂತ ಜಾಸ್ತಿ ಅವನಿಗೆ ಟಾಯ್ಸ್ ಎಲ್ಲ ತೊಗೊಂಡು ಬಂದಿದ್ದಾರೆ. ರೀಸೆಂಟಾಗಿ ಒಂದು ಸ್ಯಾರಿ ಪರ್ಚೇಸ್ ಮಾಡಿದ್ದೆ, ಗ್ರೀನ್ ಮತ್ತು ರೆಡ್ ಕಾಂಬಿನೇಷನ್ನಲ್ಲಿ. ಸೊ ಅದಕ್ಕೆ ಮ್ಯಾಚ್ ಆಗಲಿ ಅಂತ ಹೇಳಿಬಿಟ್ಟು ಅಮ್ಮ ಸೈಡ್ ಬ್ಯಾಂಗಲ್ಸ್ ತಂದಿದ್ದಾರೆ. ನಾನು ಆ್ಯಕ್ಚುಲಿ ಪೂರ್ತಿ ಬಳೆಗಳು ಬರುತ್ತಲ್ಲ ಡಜನ್ ರೀತಿ, ಆ ರೀತಿ ಹಾಕ್ಕೊಳ್ಳೋದಿಲ್ಲ. ಈ ರೀತಿ single single bangles side bangles ಬರುತ್ತಲ್ಲ, ಇದನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಅದಕ್ಕೆ ಅಮ್ಮ ಆ ಥರ ತಗೊಂಡು ಬಂದಿದ್ದಾರೆ. ಮತ್ತು ಇದೊಂದು ನೆಕ್ ಪೀಸ್ ತಂದಿದ್ದರು, ಇದು ಕೂಡ ಆ ಸ್ಯಾರಿಗೆ ಮ್ಯಾಚ್ ಆಗೋ ಥರನೇ. ನಾನು ದೊಡ್ಡ ಚೋಕರ್ ಈ ರೀತಿ ಏನೋ ಯೂಸ್ ಮಾಡಲ್ಲ, ಇದು ನೆಕ್ ಪೀಸ್ ಥರ ಚಿಕ್ಕ ಚೈನ್ ಹಾಕ್ಕೊಳ್ತೀನಿ. ಸೊ ಅದಕ್ಕೆ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಸೊ ಅವ್ರ ಸ್ಯಾರಿ ಅಷ್ಟು ಕರೆಕ್ಟಾಗಿ ನೋಡಲ್ಲ, ಬಟ್ ಎಕ್ಸಾಕ್ಟಾಗಿ ಮ್ಯಾಚ್ ಆಗೋ ಥರನೇ ತೊಗೊಂಡು ಬಂದಿದ್ದಾರೆಲ್ಲ. ಆ್ಯಂಡ್ ಇನ್ನೂ ಸ್ವಲ್ಪ ಐಟಮ್ಸ್ ತಂದಿದ್ದಾರೆ, ಬ್ಯಾಂಗಲ್ಸ್, ಪಾಪುಗೆ ಟಾಯ್ಸ್ ಎಲ್ಲ. ಬಟ್ ಇಷ್ಟನ್ನು ನಾನು ಎತ್ತಿಟ್ಕೊಂಡಿದ್ದೀನಿ, ಇದು ನನಗೆ ಬೇಕು ಅಂತ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಇದು ಬೀಡ್ಸ್ ಇರೋದ್ರಿಂದ ಪಾಪು ಅದು ಮಿಂಚ್ ಥರ ಕಾಣುತ್ತಲ್ಲ, ಕಿತ್ತಿ ಬಾಯಲ್ಲಿ ಹಾಕೊಳ್ಳೋದು ಇಂತೆಲ್ಲ ಮಾಡ್ತಾ ಇರ್ತಾನೆ. ಸೊ ಇದನ್ನು ನಾನು ಇವಾಗ ಯೂಸ್ ಮಾಡೋಕ್ಕಾಗಲ್ಲ, ಹಂಗೆ ಎತ್ತಿಟ್ಕೊಳ್ತೀನಿ. ಅವ್ನು ಇನ್ನೊಂದು ಸ್ವಲ್ಪ ದೊಡ್ಡವನಾಗೋವರೆಗೂ ಈ ರೀತಿದೆಲ್ಲ ಹಾಕೋದನ್ನ ಅವಾಯ್ಡ್ ಮಾಡಬೇಕು, ಯಾಕೆಂದರೆ ಬಾಯಲ್ಲಿ ಹಾಕ್ಕೊಂಡು ಬಿಡ್ತಾನೆ ಅಂತ ಅಷ್ಟೇ. ಇವಾಗಲೇ ಇಯರಿಂಗ್ಸ್ ಏನಾದರೂ ದೊಡ್ಡದು ಹಾಕ್ಕೊಂಡ್ರೆ ಕಿತ್ಕೊಳ್ಳೋದು ಹಿಂಗೆಲ್ಲ ಮಾಡ್ತಾನೆ, ಕಿತ್ತ ಕಿವಿ ನೋವಾಗುತ್ತೆ, ಇಲ್ಲ ನಾನು ನೋಡ್ಕೊಳ್ಳಿಲ್ಲ ಅಂದರೆ ಬಾಯಲ್ಲಿ ಹಾಕ್ಕೊಂಡು ಬಿಡ್ತಾನೆ. ಇದೆಲ್ಲ ಆದಮೇಲೆ ಒಂದು ಸ್ನ್ಯಾಕ್ ಮಾಡೋಣ ಅಂದ್ಕೊಂಡೆ. ಸೊ ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಏನಂದರೆ ನಾನು ಪೂರಿ ಯೂಸ್ ಮಾಡಿ ಚುರುಮುರಿ ಮಾಡೋಣ ಅಂದ್ಕೊಂಡೆ. ಸೊ ಇವಾಗ ಈ ಮೆಣಸಿನ್ಕಾಯಿ ಏನಿದೆ ಇದು ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಪೇಸ್ಟ್ ಮಾಡ್ಕೊಳ್ಬೇಕು. ನಾವು ಸ್ಟ್ರೀಟ್ ಸೈಡಲ್ಲಿ ಸಿಗುತ್ತಲ್ಲ ಅದಕ್ಕೂ ಅದು ಸ್ನ್ಯಾಕ್ ಬರುತ್ತಲ್ಲ ಚುರುಮುರಿ, ಅದಕ್ಕೆ ಈ ರೀತಿ ಪೇಸ್ಟ್ ಹಾಕಿರೋದು ನೋಡಿದ್ದೆ ನಾನು. ಸೊ ಇದೆರಡು ಯೂಸ್ ಮಾಡಿ ಇದಕ್ಕೆ ಆ್ಯಕ್ಚುಲಿ ಪುದೀನ ಕೂಡ ಹಾಕಬೇಕಾಗಿತ್ತು, ಬಟ್ ಅದು ನಮ್ಮ ತೋಟದ ಹತ್ರ ಹೋಗ್ಬೇಕು, ಮನೆ ಪಕ್ಕದಲ್ಲಿಲ್ಲ. ಅದನ್ನು ಮಾತ್ರ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಇವಾಗ. ಹಸೆ ಕಲ್ಲಿನಲ್ಲಿ ಅಜ್ಜಿ ಚಿಕ್ಕವರಿದ್ದಾಗ ಖಾರ ಮಾಡ್ತಿದ್ದಿದ್ದು ನೋಡ್ತಿದ್ದೆ, ಅದಕ್ಕೆ ಇವಾಗ ಅದ್ರ ಮೇಲೆ ಟ್ರೈ ಮಾಡೋಣ. ಚಿಕ್ಕದಾದರೆ ಅದು ಜಾರ್ಗೆ ಸಾಕಾಗೋದಿಲ್ಲ, ಸ್ವಲ್ಪ ಪೇಸ್ಟ್ ಆಗಿರೋದ್ರಿಂದ ಒಂದು ಸ್ಪೂನಷ್ಟು ಬೇಕು ಇವಾಗ. ಅದಕ್ಕೆ ಈ ಕಲ್ ಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ವಸ್ತು ಅಂದರೆ ಸಿಟಿಲಿ ಇದೆಲ್ಲ ಸಿಗ್ತಾ ಇರಲಿಲ್ಲ ಮುಂಚೆ ಬೆಂಗಳೂರಿನಲ್ಲಿದ್ದಾಗ. ಈಗ ಊರಿಗೆ ಬಂದಾಗಿಂದ ಈ ರೀತಿ ಏನಾದರೂ ಈ ಹಸೆ ಕಲ್ಲು, ಒಳ್ಕಲ್ಲು ಅಥವಾ ತೋಟದಲ್ಲಿ ಕೆಲಸ ಮಾಡ್ತಾ ಇರೋದಂದರೆ ನನಗೂ ಮಾಡಬೇಕನ್ನೋ ಆಸೆ ಆಗುತ್ತೆ.
ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಫ್ ಟೊಮ್ಯಾಟೊ ಯೂಸ್ ಮಾಡ್ಕೊಂಡೆ ಇದಕ್ಕೆ. ಇವಾಗ ಕ್ಯಾರೆಟ್ ತುರ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಮತ್ತು ಆನಿಯನ್ ಯೂಸ್ ಮಾಡ್ಕೊಳ್ಬೇಕು ಇದಕ್ಕೆ. ಮತ್ತು ಬೇಕಿದ್ರೆ ಚಾಟ್ ಮಸಾಲ ಅಥವಾ ಗರಂ ಮಸಾಲ ಯೂಸ್ ಮಾಡ್ಕೊಳ್ಬೋದು. ಇವಾಗೆಲ್ಲ ಒಂದು ಪ್ಯಾನ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕ್ಕೊಳ್ತಾ ಇದ್ದೀನಿ. ಲೆಮನ್ ಜ್ಯೂಸ್ ಹಾಕಿ ಆನಿಯನ್ ಹಾಕಿ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ಪೂರಿ ಹಾಕಿದ್ರೆ ರೆಡಿ ಆಗುತ್ತೆ ಈ ಚಾಟ್. ಆ್ಯಕ್ಚುಲಿ ಆ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my YouTube channel Kushi vlogs. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. And thank you for watching.